2024ರಲ್ಲಿ ಅವರು ಅನುಮೋದನೆ ಆಗಿದೆ. ನಾನು ಯಾವುದಕ್ಕೂ ಇಲ್ಲ ಅಂತ ಏನಲ್ಲ, ಅಮೌಂಟ್ ಸ್ಯಾಂಕ್ಷನ್ ಆಗಿದೆ.
ಬೇಕು ಶ್ರೀನಿವಾಸ ಮೂರ್ತಿ ಅವರಿಗೆ ಅದು ಯಾವ ಬಾಯಲ್ಲಿ ಹೇಳ್ತಾರೋ ನನಗಂತೂ ಗೊತ್ತಿಲ್ಲ. ಜಾಗ ಮಂಜೂರು ಮಾಡಿಸಿದ್ರೆ ಸರ್ಕಾರದಿಂದ ಅನುದಾನ ತಂದಂಗೆ ಆಯ್ತದ? ಈಗ ನಾನು ಯಾವುದಕ್ಕಾದ್ರೂ ಒಂದು ಜಾಗ ರಿಸರ್ವ್ ಮಾಡಿಸ್ಬಿಟ್ಟು ಅದಕ್ಕೆ ಅನುದಾನ ತರಲಿಲ್ಲ ಅಂದರೆ ಅದಕ್ಕೆ ಕಾಯಕಲ್ಪ ಕೊಟ್ಟಂಗೆ ಆಯ್ತದ? ಶ್ರೀನಿವಾಸ ಮೂರ್ತಿಯವರು 2 ಬಾರಿ ಶಾಸಕರಾಗಿ ಅದೇನು ಅನುಭವ ಐತೋ ಗೊತ್ತಿಲ್ಲ. ಅದರಲ್ಲೂ ಈ ತಾಲೂಕಿನಲ್ಲಿ ಮೈಲ್ನಳ್ಳಿಲಿ ಜಾಗವನ್ನು ನಿಗದಿ ಮಾಡಿದರು. ಮೈಲ್ನಳ್ಳಿಲಿ ಜಾಗ ನಿಗದಿ ಮಾಡಿದಂಥವ್ರು ಅವರೇ ಅನುದಾನ ತಂದಿದ್ರೆ ಧೀರ ಮಗ ಅನ್ಕೋಬೋದಾಗಿತ್ತು. ಅವ್ರ ಕಾಲದಲ್ಲಿ ತಂದಿದ್ರೆ ಇವತ್ತು ನಾನು ಮಾಡೋವಂಥ ಅವಶ್ಯಕತೆಯೇ ಇಲ್ಲ. ಅನುದಾನ ತಂದಿದ್ದೇನೆ 4 ಹೋಬಳಿಯ ಜನತೆಗೆ ಕೇಂದ್ರ ಸ್ಥಾನದಲ್ಲಿ. ನೆನ್ನೆ ಏನೋ ಪಾಪ ಎಲ್ಲ ಏನೋ ಭಾಳ ನಾನು ಭಾಳ ಪ್ರಬುದ್ಧರಿದ್ದಾರೆ ಅನ್ಕೊಂಡಿದ್ದೆ ಶ್ರೀನಿವಾಸ ಮೂರ್ತಿ ಅವ್ರನ್ನ, 2 ಬಾರಿ ಶಾಸಕರಾಗವ್ರೆ, ಅನುಭವ ಅದೇ ಅಂತ. ಟೌನ್ ವ್ಯಾಪ್ತಿಲಿ ಇರಬೇಕು ಅಂತಕ್ಕಂಥದ್ದು ಸರ್ಕಾರದ ಕಂಡೀಷನ್ನು. ಟೌನ್ ವ್ಯಾಪ್ತಿಲಿ 4.5 ಎಕರೆ ಜಾಗ ಎಲ್ಲಿ ಹುಡ್ಕೋದು? ನಾನು ಯಾವುದು ಸರ್ಕಾರಿ ಗೋಮಾಳ ಅವು ಇವಕ್ಕೆ ಲಿಟಿಗೇಷನ್ ಬಿಸ್ನೆಸ್ ಮಾಡಿ ನಾನು ಯಾರೋ ಬೇಕಾದವ್ರ ಹೆಸರಿಗೆ ನಾನು ಯಾವುದನ್ನು ಖಾತೆ ಮಾಡಿಸ್ಕೊಟ್ಟಿಲ್ಲ. ಅದನ್ನು ಅಕ್ವೈರ್ ಮಾಡಿಸಿ ಅದರಲ್ಲಿ ಜಾಗ ಮಾಡಿಸೋಣ ಅನ್ನೋಕ್ಕೆ 4 ಹೋಬಳಿ ಜನ ಸೋಂಪುರದಿಂದ ಬೇಗೂರು ಕ್ರಾಸ್ಗೆ ಎಷ್ಟು ದೂರ ಅದೇ, ತ್ಯಾಮಗೋಳಿಂದ ಬೇಗೂರು ಕ್ರಾಸ್ಗೆ ಎಷ್ಟು ದೂರ ಅದೇ, ಕಸ್ಬಾಯಿಂದ ಬೇಗೂರು ಕ್ರಾಸ್ ಹಳ್ಳಿಗಳಿಂದ ಎಷ್ಟು ದೂರ ಐತೆ, ಟೌನಿಂದ ಎಷ್ಟು ದೂರ ಐತೆ, ರಾಷ್ಟ್ರೀಯ ಹೆದ್ದಾರಿ ಹಾದು ಹೋಗ್ತಕ್ಕಂಥ ಮತ್ತು ತ್ಯಾಮಗೊಂಡ್ಲು ಭಾಗದಲ್ಲಿ, ಸೋಂಪುರ ಭಾಗದಲ್ಲಿ, ಮಧ್ಯ ಭಾಗದಲ್ಲಿ ಇರ್ತಕ್ಕಂಥ ಪ್ರದೇಶದಲ್ಲಿ ನಾನು ಆಸ್ಪತ್ರೆಗೆ ಜಾಗ ಮಾಡಿದ್ರೆ ಅವೈಜ್ಞಾನಿಕವಾಗಿ ಪಾಪ ಏನೋ ಅವರು ದೇವೇಗೌಡರು ಕುಮಾರಣ್ಣರ ಹೆಸರಲ್ಲಿ 2 ಸಾರಿ MLA ಆದರು. ಅವರು MLA ಆಗಿ ಏನು ಕೆಲಸ ಮಾಡಬೇಕಿತ್ತು ಅದನ್ನು ಮಾಡಲಿಲ್ಲ. MLA ಕೆಲಸನೇ ಬರೀ ಸರ್ಕಾರಿ ಅಧಿಕಾರಿಗಳ ಹತ್ರ ಹಣ ವಸೂಲಿ ಮಾಡ್ತಕ್ಕಂಥದ್ದು, ರೋಲ್ ಕಾಲ್ ಮಾಡ್ತಕ್ಕಂಥದ್ದು ಅನ್ನೋ ಜವಾಬ್ದಾರಿ ಅದಷ್ಟೇ ನಂದು ಅಂತ ತಿಳ್ಕೊಂಡು ಯಾವುದೋ ಸರ್ಕಾರದಿಂದ ಬಂದಂಥ ವರ್ಷಕ್ಕೆ ಆಡಳಿತ ಪಕ್ಷದ ಶಾಸಕನಿಗೂ ಬರ್ತದೆ, ವಿರೋಧ ಪಕ್ಷದ ಶಾಸಕನಿಗೂ 5 ಕೋಟಿ 10 ಕೋಟಿ ಅನುದಾನ ಬರ್ತದೆ. ಅದನ್ನು ಭೂಮಿ ಪೂಜೆ ಮಾಡ್ಕೊಂಡು ಅದನ್ನ ಯಾರೋ ಕಾರ್ಯಕರ್ತರಿಗೆ ಕೆಲಸ ಕೊಟ್ಬಿಟ್ಟು ಆ ಕಾರ್ಯಕರ್ತರ ಹತ್ರನೇ ಕಾಸು ವಸೂಲಿ ಮಾಡ್ಕೊಂಡಿದ್ದಂಥ ಶ್ರೀನಿವಾಸ ಮೂರ್ತಿಯಿಂದ ನಾನು ಪಾಠ ಕಲಿಬೇಕಾಗಿಲ್ಲ. ನನ್ನ ಸಾಧನೆ ಏನು ಅಂತ ನೆಲಮಂಗಲ ಕ್ಷೇತ್ರದ ಜನತೆ ನೋಡ್ತಾವ್ರೆ. ನನ್ನದೇ ಆಸ್ಪತ್ರೆ ಅನುದಾನ 2024ರ ಬಜೆಟ್ ಘೋಷಣೆ. ಅವ್ರೇನಂತ ಹೇಳಿದರು, ನಾನು ಮಾಡಿಸಿದ್ದು ಅವರು ಜಾಗ ಚೇಂಜ್ ಮಾಡ್ಬಿಟ್ಟವ್ರೆ ಅಂದ್ರು. ಇವತ್ತು ಅವರೇ ಒಪ್ಕೊಂಡವ್ರೆ, ನಾಚಿಕೆ ಆಗ್ಬೇಕಪ್ಪ ಅವ್ರಿಗೆ. 220 KVನೂ ಹಂಗೆ ಹೇಳಿದರು, ನನ್ನ ಕಾಲದಲ್ಲಿ ಆಗಿತ್ತು ಅಂತ. ಅದು ಯಾವತ್ತು ಆದೇಶ ಆಯಿತು, ಯಾವತ್ತು ಟೆಂಡರ್ ಆಯಿತು, ಅದನ್ನು ತಮ್ಮ ಮಾಧ್ಯಮದ ಸ್ನೇಹಿತರು ಕೊಡ್ತೀನಿ, ನಿಮಗೂ ಕೊಡ್ತೀನಿ. ಏನೋ ಶ್ರೀನಿವಾಸ ಮೂರ್ತಿ ಅವರು ಪಾಪ ಅವ್ರಿಗೇನೋ ನಾನು ಮಾಡ್ತಾ ಇರೋಂಥ ಕೆಲಸ, ನನ್ನ ಪಕ್ಷದ ಮುಖಂಡರು, ಕಾರ್ಯಕರ್ತರು, ಸಾರ್ವಜನಿಕರ ಜೊತೆಲಿದ್ದು ಅವ್ರ ಋಣ ತೀರಿಸ್ತಾ ಇರೋದು ಅಂತ ನೋಡಿ ಪಾಪ ಅವ್ರಿಗೇನೋ ಇದಾಗ್ಬಿಟ್ಟೈತೆ ಅನಿಸ್ತದೆ. ಅವರೇ ಡಾಕ್ಟ್ರು, ಸ್ವಲ್ಪ ಅವರೇ ವೈಯಕ್ತಿಕವಾಗಿ ಅವರನ್ನು ಅವರು ಪರೀಕ್ಷೆಗೆ ಒಳಪಡಿಸ್ಕೊಳ್ಳೋದು ಒಳ್ಳೇದು. ನಾನು 8 ಪಥದ ರಸ್ತೆ ಅಂತ ಎಲ್ಲಾದರೂ ಹೇಳಿದ್ದೀನ? 4 ಪಥದ ರಸ್ತೆ ಅಂತ ಹೇಳಿದ್ದೀನಿ. ಅಭಿವೃದ್ಧಿ ಆಗಬೇಕು. ನೆಲಮಂಗಲ ಬೆಳೀತಾ ಇದೆ, ಬೆಂಗಳೂರಿಗೆ ಹತ್ರ ಇರ್ತಕ್ಕಂಥದ್ದು ಒಂದು ತಾಲೂಕು ಹಿಂದೆ ಅಭಿವೃದ್ಧಿಯಲ್ಲಿ ಹಿಂದೆ ಉಳಿದಿತ್ತು. ಇವತ್ತು ನನ್ನ ವಿಧಾನಸಭಾ ಕ್ಷೇತ್ರದ ಜನ ನನ್ನ ಮೇಲೆ ವಿಶ್ವಾಸ ಇಟ್ಟು ಆಶೀರ್ವಾದ ಮಾಡಿದ್ದಾರೆ. ಅಭಿವೃದ್ಧಿನೂ ಮಾಡಬೇಕು, ಋಣ ತೀರಿಸ್ಬೇಕು ಅಂತ ಮಾಡ್ತಾ ಇದ್ದೀನಿ. ಮರಗಳು ಇವತ್ತು ಅಭಿವೃದ್ಧಿ ಕೆಲಸ ಆಗಬೇಕಾದ್ರೆ ನೆಲಮಂಗಲದ ಒಂದರಲ್ಲೇ ಅಲ್ಲ, ಬೇರೆ ಬೇರೆ ಎಲ್ಲ ಅಭಿವೃದ್ಧಿ ಆಗ್ತದೆ ಅಲ್ಲೆಲ್ಲ ಮರಗಳನ್ನ ಅನಿವಾರ್ಯವಾಗಿ ನಾವು ಕಟಾವು ಮಾಡ್ತಕ್ಕಂಥ ಕೆಲಸ ಮಾಡಬೇಕಾಗ್ತದೆ. ಇವತ್ತು ಆ ರಸ್ತೆನ ಅಭಿವೃದ್ಧಿ ಮಾಡಲು ಮರ ಕಡಿದಿದ್ದಾರೆ. ಹಾಗಾಗಿ ನಾನು ಮುಂದಿನ ದಿನಗಳಲ್ಲಿ ಅದಕ್ಕೆ ಪರ್ಯಾಯವಾಗಿ ಎಷ್ಟು ಗಿಡಗಳನ್ನ ಆಲ್ಟರ್ನೇಟಿವ್ ಆಗಿ ಬೆಳೆಸಿ ಹಾಕಿಸಿ ಮಾಡಬೇಕು. ಅರಣ್ಯವನ್ನು ರಕ್ಷಿಸ್ತಕ್ಕಂಥದ್ದು, ಮರಗಿಡಗಳನ್ನು ಬೆಳೆಸ್ತಕ್ಕಂಥದ್ದು ನಮ್ಮ ನಿಮ್ಮೆಲ್ಲರ ಕರ್ತವ್ಯ, ಜವಾಬ್ದಾರಿ. ಅದನ್ನು ಮಾಡೋಣ. ಶ್ರೀನಿವಾಸ ಮೂರ್ತಿಯವರು ಪಾಪ ಅವ್ರಿಗೇನೋ ಒಂದು ಅಜೆಂಡಾ ಅಂತೆ, MLA ಅವರು ನೀರು ತುಂಬಿಸ್ತಾ ಇರೋದು ವೃಷಭಾವತಿ ನೀರಿಂದ, ಅದು ಜನತೆಗೆ ಅನುಕೂಲ ಅಂತೆ, ಅವರೇ ಎಲ್ಲೋ ಖಾಸಗಿಯಾಗಿ ಚರ್ಚೆ ಮಾಡವ್ರೆ. ಆದರೂ ಇವನ್ ಮೇಲೆ ಏನನ್ನ ಅಪಪ್ರಚಾರ ಮಾಡಿ ಮುಂದಿನ ಬಾರಿ ಚುನಾವಣೆ ಗೆಲ್ಲಬೇಕು ಅಂತ ಏನೆಲ್ಲ ಅಪಪ್ರಚಾರ ಮಾಡ್ತಾವ್ರೆ. ನಾನು JDS BJP ಪಕ್ಷದ ಮುಖಂಡರನ್ನ ನನ್ನ ವಿರುದ್ಧ ಸೋತಂಥವ್ರನ್ನ ತೃಪ್ತಿಪಡಿಸ್ಬೇಕಾಗಿಲ್ಲ, ನಾನು ಅವರ ಋಣ ತೀರಿಸ್ಬೇಕಾಗಿಲ್ಲ. ನನಗೆ ಯಾರು ಮತ ಕೊಟ್ಟವ್ರೆ ಈ ಕ್ಷೇತ್ರದಲ್ಲಿ ಯಾರು 2.25 ಲಕ್ಷದ ಮತದಾರರು, ಜೊತೆಗೆ ಅದರ ಜೊತೆಗೆ ಸಾರ್ವಜನಿಕರು ಸುಮಾರು 3-3.25 ಲಕ್ಷದಷ್ಟು ಜನ ಏನವ್ರೆ, ಅವರ ಋಣ ತೀರಿಸ್ತಕ್ಕಂಥ ಕೆಲಸವನ್ನು ನಾನು ಮಾಡಬೇಕಾಗಿದೆ. ಅವ್ರ ಪಾಪ ಏನಾದರೂ ಮಾಡ್ಕೊಳ್ಳಿ. ಶುಚಿಯಾಗಿರ್ತಕ್ಕಂಥ ಮುಂದಿನ ದಿನಗಳಲ್ಲಿ ಪತ್ರಿಕಾಗೋಷ್ಠಿ ಕರೆದು ವೈಜ್ಞಾನಿಕವಾಗಿ ಏನು ಮಾಡಬೇಕು. ಇವತ್ತು ಸೋಮಣ್ಣವರು ನೀರು ಬೇಕು ಅಂತಾರೆ, ಕೇಂದ್ರದ ಜಲಶಕ್ತಿ ಮಂತ್ರಿ ಸೋಮಣ್ಣವರು ಈ ರಾಜ್ಯದಲ್ಲಿ ಎಷ್ಟು ಸಾರಿ ವಿಧಾನಸಭೆ ಪ್ರವೇಶ ಮಾಡಿದ್ದಾರೆ, ಎಷ್ಟು ಸಾರಿ ಮಂತ್ರಿಗಳಾಗಿದ್ದಾರೆ. ಬೆಂಗಳೂರನ್ನು ಆಧುನಿಕವಾಗಿ ಅಭಿವೃದ್ಧಿ ಪಡಿಸಿದಂಥ ಒಬ್ಬ ಅಭಿವೃದ್ಧಿ ಅಧಿಕಾರರು ಸೋಮಣ್ಣ. ಅಂಥವ್ರಿಗೆ ಅದು ಕೊಚ್ಚೆ ನೀರಾಗಿದ್ರೆ ತುಮಕೂರು ಗ್ರಾಮಾಂತರ ಕೇಳ್ತಾ ಇದ್ರು. ವಿಶ್ವನಾಥ್ 4 ಸಾರಿ MLA ಅವರು, ನೀನು 2 ಸಾರಿ ಗೆದ್ದು 3ನೇ ಸಾರಿಗೆ ನೀನು ಗೆಲ್ಲಕ್ಕಾಗಲಿಲ್ಲ ಸ್ವಾಮಿ ಅಣಯ. ನೀನು 32,000ದಲ್ಲಿ ನೆಲಮಂಗಲ ಇತಿಹಾಸದಲ್ಲಿ ಯಾರೂ ಸೋತಿರಲಿಲ್ಲ. ಅಂಥ ಇತಿಹಾಸವನ್ನು ಸೃಷ್ಟಿ ಮಾಡಿ ಜನ ನಿನ್ನ ಮನೆ ಕಳಿಸಿದ್ದಾರೆ, ತಮ್ಮನ್ನು ಗೌರವಾನ್ವಿತರನ್ನು. 5 ವರ್ಷ ಆಗ್ತಕ್ಕಂಥದ್ದು ತೀರ್ಮಾನವನ್ನು ಜನಕ್ಕೆ ಬಿಡಿ. ಸುಮ್ಮನೆ ಜನನ ದಿಕ್ ತಪ್ಪಿಸ್ಕೊಂಡು, ಜನರ ದಾರಿ ತಪ್ಪಿಸ್ಕೊಂಡು ಇದು ಓಡಾಡೋ ಅಂಥ ಈ ಡೋಂಗಿತನನ, ಈ ಡಂಬಾಚಾರವನ್ನು, ಈ ಏನೋ ನಾಟಕನ ಬಿಟ್ಬಿಡಿ. ನಿಮ್ಮ ನಾಟಕ ಎಲ್ಲ ನೋಡೇ ನನ್ನ MLA ಮಾಡಿದ್ದು ಜನ. ನೀವೇ ಹೇಳ್ತೀರಾ, ನಾನು ಕಾಲದಲ್ಲಿ ತಂದಿದ್ದು, ನಾನು ಭೂಮಿ ಪೂಜೆ ಮಾಡಿದ್ದೆ ಆಸ್ಪತ್ರೆ, ಇವತ್ತು ಅವ್ರ ಜಾಗ ಚೇಂಜ್ ಮಾಡ್ಬಿಟ್ರು. ಇಲ್ಲ ಸ್ವಾಮಿ, ದಾಖಲೆ ಕೊಟ್ರ ನೀವೇ ಹುಡುಕಿದ್ರ ದಾಖಲೆ. ನಾನು ಇನ್ನೂ ಈ ಕ್ಷೇತ್ರದಲ್ಲಿ ನನ್ನ ಕ್ಷೇತ್ರದ ಜನಕ್ಕೆ ನಾನು ಮತ ಕೊಟ್ಟಂಥವ್ರಿಗೆ ಗೌರವಯುತವಾಗಿರಬೇಕು, ಮಾನ ಮರ್ಯಾದೆ ಉಳಿಸ್ಕೋಬೇಕು ಅಂತ ಹೇಳಿ ತಗ್ಗಿ ಬಗ್ಗಿ ನಾನೇನು ಮಾತಾಡಿದ್ರೆ ಒಳ್ಳೇದು, ಏನು ಮಾತಾಡದೇ ಇದ್ರೆ ಮಾತಾಡಿದ್ರೆ ತಪ್ಪು, ಏನು ನಾನು ಮಾಡಿದ್ದೀನಿ ಅದು ಅಷ್ಟನ್ನೇ ಹೇಳ್ಕೊಂಡು ಹೋಗ್ತಾ ಇದ್ದೀನಿ.